ಚೆನ್ನಾಗಿ ಬೆಳೀರಿ. ಎಂಬತ್ತೆರಡು ರೂಪಾಯಿ.
ಸಾಕ.
ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಸ್ಟಾರ್ಟ್ ಮಾಡಕತ್ತೀನಿ. ಇಲ್ಲಿ ನೋಡ್ರಿ, ಇಲ್ಲಿ ನಾಯಿ ಕುನಿ ಎಷ್ಟು ಅದಾವ ಅಂತ ಹೇಳಿ ಐದು ಆರು ಮರಿ ಮಾಡೈತ್ರಿ ಅದು ನಾಯಿ ಕುನಿ. ನಾಯಿ ಮ ನಾಯಿ ಮರಿ ಮಾಡೈತಿ. ಇಲ್ಲೇ ಇಡೆ ಪಜ್ಜಿ, ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ. ನೀನು ಚಪ್ಪಲ್ ಹೋಯ್ತಾವ. ಹೊಸ ಚಪ್ಪಲ ರೀ, ಕಡ್ದ್ ಬಿಟ್ಟೈತ್ರಿ ನಂದು. ಇನೇಗೂ ಕೂಡ ಈ ಚಪ್ಪಲ್ ಒಯ್ದಿತ್ತು. ನಮ್ಮ ಮನೆಯವ್ರ ಚಪ್ಪಲ್ ಕೂಡ ಕಡ್ದೈತಿ. ಹೊಡಿಬಾರ್ದಪ್ಪ ಬಾಯ್ಲೆ, ಏ ಹೊಡಿಬಾರ್ದ ಬಾ. ಸಿಕ್ಕಾಪಟ್ಟೆ ಕೆಲಸ ಮಾಡೇನ್ರಿಪ್ಪ ಇವತ್ತ. ಒಂದ್ ಎರಡ್ ಮೂರ್ ದಿನ ಲಾಗ್ ನಾನು ಮಾಡಿದ್ದಿಲ್ಲ. ಫುಲ್ ಒಂಥರ ಫ್ರೀ ತರನೇ ಇದ್ವಿ. ಶ್ರೀ ಕಡಿತೈತ್ ನೋಡೋಣ. ಶ್ರೀ ಬರ್ತಿ ಇಲ್ಲಿ ಕಡೆ ಪಟ್ಟನ್ ಬಾ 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 ಬಾಪು. ಏನಪ್ಪಾಜಿ ನೀ ಬರ್ತೀಯಾ? ನಮ್ಮ ಓಮ್ ನೋಡ್ರಿ ಇಲ್ಲಿ, ನಮ್ಮ ಓಮ್ ಬರ್ತೀನಂತನ. ಇಷ್ಟೊತ್ತಿನ ತನ ಇಲ್ಲೊಂದ್ ಸ್ವಲ್ಪ ಕೆಲಸ ಮಾಡಿದ್ರಿ ಇಲ್ಲಿ ನಮ್ಮ ಓನರ್ ಅಂಕಲ್ದು. ಹೆಂಗ್ ಮಾಡ್ಯಾರ ಅಂತ ನನಗೂ ಗೊತ್ತಿಲ್ಲ, ಸದ್ಯ ನೋಡ್ಬೇಕು ಒಂಚೂರು ಹೋಗಿ. ಆ ಬಟ್ಟೆ ಮಾತ್ರ ಅಷ್ಟು ತೊಳ್ದಾಕಿನ್ರಿ. ಒಂದ್ ನಾಲ್ಕು ಕೌದಿ, ಚಾದಾರ ಸುಮ್ಮ ಒಂದು ಮೊದಲ ಮುಂಚೆ ಒಂದಿನ ಬಿಟ್ಟು ಒಂದಿನ ಮಾಡ್ತಿದ್ದೆ. ಈಗ ಇಲ್ರಿ, ವಾರದಾಗ ಎರಡು ದಿನ ಇಲ್ಲ ಅಂದ್ರೆ ಒಂದಿನ ಅಷ್ಟೇ ಮಾಡ್ತೀನಿ. ಅಷ್ಟು ಕಮ್ಮಿ ಮಾಡ್ಯಾರ ಒಂಚೂರು ರುಚಿ ಒಯ್ಯೋದು. ಇದಿಷ್ಟು ಬಟ್ಟೆ ನನವೇ ನೋಡ್ರಿ, ಆ ಕಡೆ ಹಾಕಿದ್ದು ಎಲ್ಲ ಈ ಕಡೆ ಇಷ್ಟು ಒಣಕಾಕ ಸ್ವಲ್ಪ ಜಾಗ ಐತಂತೇಳಿ ನಶೀಬ್ ಅನ್ನೋದ್ರಿ, ಮತ್ತೇನಿದೆ ಇಲ್ಲ. ಶ್ರೀ ಹೊರಗಿದ್ರ ಓಂಕಾರನು ಹೊರಗೆ ಇರಾಕ ಬೇಕ್ರಿ, ಇಲ್ಲ ಅಂದ್ರೆ ಗನ್ನ ಹಟ್ಟ ಮಾಡಕ್ ನೋಡ್ತಾನ. ಇಲ್ಲಿ ಮ್ಯಾಗ ಹತ್ತಾಕ ಸಿಡಿ ಟೈಪ್ ಮಾಡ್ಯಾರ್ರಿ, ಹೆಂಗ್ ಮಾಡ್ಯಾರ ಅಂತ ತೋರಿಸ್ತೀನಿ. ನಾನು ನೋಡಿಲ್ಲ, ಈಗ ಜಸ್ಟ್ ನೋಡಾತೀನಿ ನೋಡ್ರಿ. ಈ ತರ ಮಾಡ್ಯಾರ. ಇದಕ್ಕ ಇನ್ನ ಹೆಂಗ್ ಮಾಡ್ತಾರ ಗೊತ್ತಿಲ್ರಿ, ಇಷ್ಟು ಮಾತ್ರ ಮಾಡ್ಯಾರ. ಹೆಂಗ್ ಮ್ಯಾಗ ಹತ್ತದ್ರಿ ಇದು. ಇಲ್ಲೇನ್ ಕಾಂಟ್ರಾಕ್ಟರ್ ಇದು ಕಾಂಕ್ರೀಟ್ ಹಾಕ್ತಾರೋ ಏನ್ ಮಾಡ್ತಾರೋ ಹಿಂಗೈತ್ ನೋಡ್ರಿ ಇದು.
ಮ್ಯಾಗ ಹತ್ತಕ್ ಮಾಡ್ಯಾರ. ಅಲ್ಲಿ ಮತ್ ಮನಿ ಮಾಡ್ತಾರ ಏನ್ ಮಾಡ್ತಾರ್ರಿಪ್ಪ. ಇಷ್ಟು ಮುಂದೆ ಹೊಲಸಾನ್ ಹೊಲಸ್ರಿ ಇಲ್ಲೆಲ್ಲ. ಈ ಮನಿ ಮಾಡಿ ಬಾಡಿಗೆ ಕೊಟ್ರ ಹತ್ತಿ ಇಳಿಯೋರು ಗಟ್ಟಿ ಅನ್ಬೇಕ್ರಿ ಈ ಕಡೆ ಸೈಡ್. ಯಪ್ಪ, ನನ್ನ ಎರಡು ಮಕ್ಳು ಹೊರಗೆ ಹೋಗಿರ್ರಿ, ಎಲ್ಲಿಗ್ಯಾರಂತ ಕರ್ಕೊಂಬರ್ತೀವಿ. ಒಂದಿಷ್ಟು ವಿಡಿಯೋ ಮಾಡ್ತೀನಿ ಅನ್ನೋದ್ರಾಗನ ಎಂತ ಕಿತ್ಮಿ ಮಾಡಿಬಿಡ್ತಾರ. ಶ್ರೀ ಓಮು ಒಳಗ್ ಬರ್ತೀವಿ ಈಗ, ಚಲ್ ನಡಿ ನಡಿ. ಕೆಲ್ಸ ನಡ್ದೈತ್ರಿ ಇಲ್ಲಿ, ಕಾಂಟ್ರಾಕ್ಟರ್ ಹಾಕೋದು ಕೆಲ್ಸ ನಡ್ದೈತಿ. ಶ್ರೀ ಅಲ್ಲಿ ಹೋಗ್ಬೇಡ, ಗಾಡಿ ಬರ್ತಾವ ಬಾ ಕಡೆ. ಹಂಗಾಗಿ ಹೊರಗ್ ಧೂಳನ್ ಧೂಳ್ ಐತ್ರಿ, ಬಿಡ್ಬಾರ್ದು ಅನ್ನೋ ಸಂಬಂಧ ಇಷ್ಟೊತ್ತಿನ ತನ ಮನ್ಯಾಗ ಹಿಡ್ಕೊಂಡ್ ಕುಂತೀನಿ. ನಡಿ ಬರುವಂಬರ್ರಿ ಅಪ್ಪ ಬಾ, ಚಲ್ ಬನಾಯ ಪೀಛೆ ಸಿಡಿ ಬನಾಯ. ಹಾ ಚಲೋ ಚಲೋ. ಹಾಯ್ ಹೆಲೋ ಫ್ರೆಂಡ್ಸ್, ಬರ್ರಿ ಈಗ ಮತ್ತೆ ನಾನು ಲಾಗ ಸ್ಟಾರ್ಟ್ ಮಾಡತ್ತೀನಿ. ಈಗ ಟೈಮ್ ಅಂತೂ ಸಂಜೆ ಟೈಮ್ ಆಗೈತ್ರಿ. ಓ ಹಾ ಆ ಕೂದ್ಲ ಆರೇ ಇಲ್ರಿ ಇವತ್ತ, ಶುಕ್ರವಾರ ಅಂತೇಳಿ ತಲೆ ಸ್ನಾನ ಮಾಡಿ. ಏ ಅಪ್ಪು ಕ್ಲಿಪ್ ಕೊಂಡೋಗಿಲ್ಲ ಶ್ರೀ, ತಂದ್ ಕೊಡಪ್ಪು ಪಟ್ಟಂತ. ಶ್ರೀ ಪುಟ್ಟ ಕೂದ್ಲ ಹಂಗೆ ಮಧ್ಯಾಹ್ನದಾಗ ಇವ್ರ ಜೊತೆಗೆ ಮಲ್ಕೊಂಡ್ಬಿಟ್ನಲ್ಲ. ಕೂದ್ಲನೇ ಆರಿಲ್ರಿ ಒಂಥರ. ಮೊದ್ಲೇ ನಾನು ಒಂಥರ ಕೂದ್ಲ ಇದಾದ್ರ ರಿಂಗ್ ರಿಂಗ್. ಓ ಮಮ್ಮ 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 ಅಂತ ನೋಡ್ರಿ. ಫುಲ್ ಆಕ್ಟಿವ್ ಆಗಿ ವಿಡಿಯೋನ ನಾನೀಗ ಚಾಲೂ ಮಾಡೀನಿ. ಇವತ್ತಿನ ವಿಡಿಯೋದೊಳಗ ಈಗ ನಾನು ಫ್ರಂಟ್ ಕ್ಯಾಮ್ರಾ ಓ ಪಾಪಾಜಿ ये डिस्को करो, डिस्को करो, डिस्को डिस्को, गन लो, गन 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 लेके आओ, जाओ गन लेके आओ. ಓಮಗ ಒಂದಿಷ್ಟು ಸೆರ್ಲೆಕ್ಸು, ಸ್ತ್ರೀಗೆ ಒಂದಿಷ್ಟು ಅದೇನು ಎನರ್ಜಿ ಏನೈತಪ್ಪ, ಎನರ್ಜಿ ಏನೋ ಒಂದ್ ಐತ್ರಿ ಅದು, ಅದನ್ನ ಮಾಡಿಟ್ಟೀನಿ. ಅಂದ್ರ ಜೀನಿ ಜೀನಿನೇ ಚೂರ್ ಅದ್ರೊಳಗ್ ಡಿಫ್ರೆಂಟ್. ಇವಾಗ ಎರಡು ಎರಡು ವರ್ಷದ ಮ್ಯಾಗ ಅದಲ್ಲ, ಹಂಗಾಗಿ ನಾನ್ ನಿಮ್ಗೆ ಏನಾದ್ರೂ ಒಂಚೂರ ಡಿಫ್ರೆಂಟ್ ಅಂತ ಹೇಳಿ ಕಾಣಕತ್ತಿದ್ರ ಕಮೆಂಟ್ ಮಾಡಿ ಹೇಳ್ರಿ. ಇದ್ ನೈಟಿ ಒಳಗ್ ನನಗೆ ಯಾಕೋ ಸೇಮ್ ಕಾಣಕತ್ತೀನಿ ಅಂತ ಹೇಳಿ ಅನ್ಸುತ್ತಾ, ಚೂರ್ ಅಂದ್ರ ಚೂರು ನಾನ್ ಚೇಂಜ್ ಆಗಿನ ಅಂತ ಹೇಳಿ ನನಗ ಅನ್ಸುತ್ತ. ಓನಪ್ಪ, ಆ ನೀವು ಮತ್ತೆ ಇದೇ ನೈಟಿ ಒಳಗ ಡೈಲಿ ವಿಡಿಯೋ ನೋಡ್ತಿದ್ದಿಲ್ಲ, ನಿಮ್ಗೆ ಹೆಂಗ್ ಅನ್ಸುತ್ತಾ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿಪ್ಪ.
ಡಯಟ್ ಅಂತ ಹೇಳಕ್ ಇಷ್ಟಪಡಲ್ಲ, ಯಾಕಂದ್ರೆ ನಾ ಡಯಟ್ ಕೂಡ ಮಾಡಾಕತ್ತಿಲ್ಲ. ಹೊಟ್ಟೆ ತುಂಬಾ ಅಂತೂ ನೀರ್ ಕುಡಿಯಾಕ್ತೀನ್ರಿ. ಏನ್ ಬೇಕು ನಿನಗ ಮಾರಾಯ ಅಣಿಗೆ ಆತು ನಿಜ. ಅತ್ತೆ ಅತ್ತೆ ಅಂತ ಕೈ ಮಾಡಿ ತೋರ್ಸೇ ತೋರಿಸ್ತೇನ್ರಿ ನನ್ ಕೂಸು. ಯಾವ ಡಯಟ್ ನಾನು ಫಾಲೋ ಮಾಡತ್ತಿಲ್ಲ. ನೀರಂತೂ ಹೊಟ್ಟೆ ತುಂಬಾ ಕುಡಿಯಾಕತ್ತೀನಿ. ಅದ್ರ ನೆಕ್ಸ್ಟ್ ಊಟನೂ ಮಸ್ತ್ ಊಟ ಮಾಡಾತೀನಿ. ಆದ್ರ ಚೂರ್ ಕಾಯಿಪಲ್ಲೆ, ಗಜ್ರಿ ಮತ್ತ ಸೌತಿಕಾಯಿ ಇವೆಲ್ಲ ತಿಂತಿದ್ನಿ ಮುಂಚೆ. ಇದು ಇವಾಗ ತಿನ್ನುವಷ್ಟು ತಿನ್ನಲ್ಲ, ಒನ್ ಟೈಮೇ ಆದ್ರೂ ತಿಂದೇ ತಿಂತೀನಿ. ನಾನು ವರ್ಷಾನ್ ಪೂರ್ತಿ ಹಿಡಿದು ಒಂದ್ ಐದ್ ಕೆಜಿ ಕಮ್ಮಿ ಆದ್ರೂ ಸಾಕ್ರಿ. ಕಮೆಂಟ್ ಮಾಡಿ ಹೇಳದ್ ನೋಡೋಣ. ಅಂದ್ರ ಮುಂಚೆ ಇದೇ ನೈಟಿ ಮ್ಯಾಗ ನಾನ್ ಮಾಡ್ತಿರೋ ವಿಡಿಯೋಕ್ಕೂ ಇವಾಗ ನನ್ನ ಎಷ್ಟು ಕಮ್ಮಿ ಆಗಿನ ಅಂತೇಳಿ ಒಂಚೂರು ಇಲ್ ಇದು ಇಷ್ಟು ನಾನು ಕಮ್ಮಿ ಆಗಿನಿ, ಒಂದಿಷ್ಟು ತೋಳೊಳಗ ಕಮ್ಮಿ ಆಗಿನಿ. ನನ್ ಮೇನ್ ಅಂದ್ರ ಇದು ಬೆಳ್ಳಿ ಫೆಟ್ ಅಂತಾರಲ್ರಿ, ಏನಂತಾರ ಅದೊಂದ್ ಇಷ್ಟು ಕಮ್ಮಿ ಆಗ್ಬೇಕಾ. ಇಲ್ಲೆಲ್ಲ ಕರೆಕ್ಟ್ ಆಗಿ ಅದೀನಿ ನಾನು ಆಲ್ಮೋಸ್ಟ್. ಒಂದ್ ಅದ್ರ ಇವಾಗ ನಾನು ಎಷ್ಟು ಕೆಜಿ ಅದಿನೋ ಗೊತ್ತಿಲ್ಲ, ಅದನ್ನ ಅಳತಿ ಮಾಡ್ಕೊಂಡ್ರೆ ನಂಗೆ ಗೊತ್ತಾಗ್ತೈತಿ. ನಮ್ಮ ಮನೆಯವ್ರಿಗೂ ಕೂಡ ನನ್ ಟೇಪ್ ತಗೊಂಬರ್ರಿ, ಇಂಚ್ ಲಾಸ್ ಎಷ್ಟ್ ಆಗುತ್ತ ಅನ್ನೋದು ಗೊತ್ತಾಗುತ್ತ ಅಂತೇಳಿ. ಇಡೀ ವರ್ಷಾನ್ ಪೂರ್ತಿ ಕೂಡಿನೂ ನನಗೊಂದ್ ಐದ್ ಕೆಜಿ ಕಮ್ಮಿ ಅಂದ್ರ ಅಷ್ಟೇ ಸಾಕ್ರಿ. ಒಂದ್ ಐದ್ ಕೆಜಿ ಕಮ್ಮಿ ಆದ್ರ ಸಾಕು, ನಾನು ಏನ್ ಮುಂಚೆ ಇದ್ನೆಲ್ಲ ಆ ಲೆವೆಲಿಗೆ ನಾನ್ ಖಂಡಿತ ಬರ್ತೀನಿ. ಯಾಕಂದ್ರ ಅಷ್ಟ ಹೈ ಏನೋ ನಾನು ಜಾಸ್ತಿ ಆಗಿಲ್ಲ ಅನ್ನೋದು ನನ್ಗೆ ಗೊತ್ತೈತಿ. ಯಾಕಂದ್ರ ನಾ ಮುಂಚೆ ಉಡೋ ಬ್ಲೌಸ್ಗಳು ಬರಾಕತ್ತಿಲ್ಲ, ಬ್ಲೌಸ್ಗಳು ಆಗಂಗಿಲ್ಲ, ಆದ್ರ ಡ್ರೆಸ್ ಬರ್ತಾವ, ಫಿಟಿ ಫಿಟಿ ಆಗ್ತಾವ. ಹಂಗಾಗಿ ಅದನ್ನ ಟ್ರೈ ಅಂತೂ ಮಾಡಾತೀನಿ. ಮತ್ ನೀವು ಏನು ಡಯಟ್ ವಿಡಿಯೋ ಮಾಡಾತೀರಿ, ಇವಾಗ ಬೇರೆದವ್ರ ಲಾಗ್ ಹೆಂಗ್ ಮಾಡ್ತಿರ್ತಾರ, ಮೂರ್ ತಿಂಗಳದಾಗ ಎರಡ್ ತಿಂಗಳದಾಗನೆ ರಿಸಲ್ಟ್ ಬರ್ತೈತಿ, ಅವ್ರು ಸ್ಲಿಮ್ ಆಗ್ಬಿಡ್ತಾರ. ಆ ತರ ನನ್ ನೋಡಕ್ ಏನಾದ್ರು ನೀವು ಕಾಣ್ತಾರೇನೋ ಸರೋ ಸಿಸ್ಟರ್ ಅಂತೇಳಿ ಅನ್ಕೋಬ್ಯಾಡ್ರಿ. ಬಹುಶಃ ನನ್ ವೇಟ್ ಅರವತ್ತರ ಮ್ಯಾಗ ಅಂತೂ ಇಲ್ಲ ಅಂತ ಹೇಳಿ ಅನ್ಕೋತೀನಿ. ಆ ಇನ್ನೊಂದು ಆ ಐವತ್ತರ್ಲಿಂದ ಅರವತ್ತರ್ಲಿಂದ ಐವತ್ತರ್ಲಿಂದ ಹಿಡ್ಕೊಂಡು ಅರವತ್ತರ ತನಕ ಏನ್ ವೇಟ್ ಇರುತ್ತ ಆ ವೇಟ್ ಕಮ್ಮಿ ಆಗೋದು ಬಹಳ ಕಷ್ಟ ಅಂತ್ರಿ. ನಾನು ಎಷ್ಟೋ ಲಾಗ್ದೊಳಗ್ ನೋಡ್ತೀನಿ, ನಾನು ಕೂಡ ಲಾಗ್ ನೋಡೇ ಆ ಇದನ್ನ ಮಾಡಾಕತ್ತೀನಿ. ಎಪ್ಪತ್ತು ಎಂಬತ್ ಕೆಜಿ ಏನ್ ಇರ್ತಾರಲ್ಲ ಅವ್ರ ಈ ತರ ಡಯಟ್ ಮಾಡೋದಾಗ್ಲಿ, ವ್ಯಾಯಾಮ ಮಾಡೋದಾಗ್ಲಿ, ವರ್ಕೌಟ್ ಮಾಡೋದಾಗ್ಲಿ ಏನ್ ಮಾಡಿದ್ರು ಸ್ವಲ್ಪ ಅಂದ್ರೆ ರಿಸಲ್ಟ್ ಜಲ್ದಿ ಸಿಗುತ್ತಂತ. ಈ ಅರವತ್ತೊಂದರ್ಲಿಂದ ಐವತ್ತೊಂದರ್ಲಿಂದ ಹಿಡಿದು ಅರವತ್ತರ ತನಕ ಏನ್ ಇರುತ್ತಲ್ಲ ಅದು ಬಾಳ ಕಮ್ಮಿ. ಯಾಕಂದ್ರ ಮಿನಿಮಮ್ ಅವ್ರ ಹೈಟಿಗೆ ಇರ್ಬೋದು, ಇಲ್ಲ ಅಂದ್ರ ವಯಸ್ಸು ಇವಾಗ ಇಪ್ಪ ಮದ್ವೆ ಆಗಿ ಒಂದ್ ಮಗು ಆಗೈತೆ ಅಂದ್ರೆ ಒಂದ್ ಇಪ್ಪತ್ತೈದು ವರ್ಷರ ಹಿಡೀರಿ, ಆ ಅವ್ರ ಹೈಟ್ ಇರ್ಬೋದು, ಇಲ್ಲ ಅಂದ್ರ ಅವ್ರದ್ದು ಏಜ್ ಇರ್ಬೋದು. ಒಂದ್ ಮನುಷ್ಯ ಒಂದ್ ಡಿಲಿವರಿ ಆಗೈತೆ, ಒಂದ್ ಮಗುನ್ ತಾಯಿ ಆಗ್ಯಾರಪ್ಪ ಅಂತಂದ್ರ ಕಮ್ಸೆ ಕಮ್ಮ ಐವತ್ ಕೆಜಿ ಅಂತೂ ಇರ್ಲೇಬೇಕಂತೇಳಿ ನಾನು ಎಷ್ಟೋ ವಿಡಿಯೋಗಳು ನೋಡಿಲ್ಲ, ಅದ್ರೊಳಗೆ ಹೇಳ್ತಿರ್ತಾರ. ಆ ಮತ್ತ ಅದ್ರೊಳಗ ಅಷ್ಟು ಫಿಟ್ ಅರವತ್ತಂದ್ರುನು ಅದನ್ನು ಕೂಡ ಫಿಟ್ಟೆ. ಅರವತ್ ಕೆಜಿ ಏನ ಇರುತ್ತಲ್ಲ ಅದು ಕಮ್ಮಿ ಹಾಕೋತ ಬರೋದು ಬಹಳ ಇದು ಅನ್ಸ ಅನ್ಸುತ್ತ. ನಮ್ಮ ಪ್ರೆಗ್ ಓಂಕಾರನ ಪ್ರೆಗ್ನೆಂಟ್ ಇದ್ದಾಗ ನಾನು ಐವತ್ ಮೂರ್ ಕೆಜಿ ಇದ್ದೆ, ಫುಲ್ ಸ್ಲಿಮ್ ಆ ಟೈಮ್ದಾಗ ಅಂತೂ ನೋಡ್ತೀರಿ ನೀವು. ಆ ಅಂದ್ರ ಅದು ಏನ್ ಬೈಕ್ ಇರ್ಬೋದು ಏನ್ ಇರ್ಬೋದು ಒಂಥರ ಪೂರ್ತಿ ಇಳ್ದೋಗ್ಬಿಟ್ಟಿದ್ನಿ ನಾನು. ಈಗ ಕೂಡ ಅಷ್ಟಾದ್ರ ಸಾಕಂತ ಅನ್ಕೋತೀನಿ. ಹೇಳ್ತೀನಿಲ್ಲ, ಇಡೀ ವರ್ಷ ಇಡೀ ಪೂರ್ತಿ ಸೇರಿನೂ ಐದ್ ಕೆಜಿ ಕಮ್ಮಿ ಆದ್ರ ಸಾಕ್ರಿ ನಂಗ. ಅವ್ರಷ್ಟು ಮಾಡೋದಾಗಲ್ಲ. ಆದ್ರ ವ್ಯಾಯಾಮ ಮಾಡುದು ಅವ್ರು ಯಾವ ತರ ಮಾಡ್ತಿರ್ತಾರ ಅಂತ ನಮ್ಮ ಮನೆಯವ್ರು ಬಂದ್ರಿ, ಕಿಟಕಿಯಾಗ ನೋಡಾಕತ್ತೀನಿ, ನಗು ಬರಾಕತ್ತೈತಿ. ಏನಂತ ಹೇಳಿ ಪಕ್ಕನ ನೋಡಿದ್ನಿ. ಅಯ್ಯೋ ಅಯ್ಯೋ, ಏ ಪಾಪ ಏನಕ್ಕೋ ಪಾಪ, ಜಾವ್ ಕಿಟಕಿಗೆ, ಕಿಟಕಿ ಪೇ ಜಾವ್, ಪಪ್ಪ ಯಾಬೇಕು ಜಾವ್ ಜಾವ್. ಅಷ್ಟೇ ಹೇಳ್ತೀನಿ ರೀ. ಮತ್ ನೀ ಎರಡ ತಿಂಗಳ ಮೂರ ತಿಂಗಳದಾಗ ರಿಸಲ್ಟ್ ಸಿಗ್ತಾ ಸರ್ ಸಿಸ್ಟರ್, ಸಿಗ್ತಾ ಸರ್ ಸಿಸ್ಟರ್ ಅಂತೇಳಿ ಯಾರು ಕೇಳಕ್ ಹೋಗ್ಬೇಡ್ರಿ. ಬಾಯ್. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ನಾವು ಹೊಸ ಮಾಲ್ ಅಂದ್ರ ಇಲ್ಲಿ ಇವಾಗ ಇವಾಗ ಜಸ್ಟ್ ಬಂದೈತಿ ಇದು. ನಾವು ಕೂಡ ಇಲ್ಲಿ ಒಂದ್ಸಲ ಎಂಟ್ರಿ ಕೊಟ್ರ ಆಯ್ತು, ಮತ್ತೆ ಎಲ್ಲಾನು ಸಸ್ತ ಅದ ಅಂತ ಹೇಳಕತ್ತಾರ. ಹಂಗಾಗಿ ಒಂಚೂರು ಮಾಡೋಣಂತ ಬರ್ರಿ. ಬರ್ರಿ ಫ್ರೆಂಡ್ಸ, ಶಾಪಿಂಗ್ ಮಾಡೋಣಂತ ನಾವು ಫುಲ್ ಎನರ್ಜಿ ಒಳಗ್ ಬಂದೀವಿ. ಬಾಳ ಸಸ್ತ ಅದ ಅಂತ ಹೇಳತ್ತಾರಿ ಪ್ರತಿಯೊಬ್ಬರು. ಎಷ್ಟು ಸಸ್ತ ಐತಿ, ಹೆಂಗ್ ಐತಿ ಅಂತೇಳಿ ಒಳಗಡೆ ಹೋಗಿ ನೋಡೋಣ.
ಹ್ಮ್ ತೊಗೊಳತ್ತ ಆಮೇಲೆ ಗಾಲ. ಹ್ಮ್
ಹಾ ಅಂತ ಒಂಚೂರು ಒಳಗ್ ಬರ್ನ ಎ ಸಿ ಹಾ ಜ್ಯೂಸ್ ಇಂಗ್ಲೀಷ್ ಏಲಕ್ಕಿ ಕೊಡೋಣ.
<laughs> ಏಯ್, ಸುಮ್ಮನಿರ್ಬೇಕು. ಅಯ್ಯೋ, ಸುಮ್ ಪೂರ ಅಲ್ಲ. Buy one get one free ಅಂತ ನೋಡೋದು.
ಎರಡ್ ನೂರ ಅರವತ್ತೈದು ಅಂತ, ಆರ್ನೂರ ಅರವತ್ತೈದು ಏಲಕ್ಕಿ.
ಎಷ್ಟು? ಇಲ್ಲ, ಎಲ್ಲಿ ಐತಿ?
ಇಲ್ಲಿ
ಇಲ್- ಇಲಾಚಿ ಗ್ರೀನ್ ಟೆನ್ ಟೆನ್ ಗ್ರಾಮ್ ಎಷ್ಟು ಅದಾವು?
ಐನೂರ ಎಪ್ಪತ್ತೈದು, ಎಂಬತ್ಮೂರು. ಹಾಯ್ ಫ್ರೆಂಡ್ಸ್, ಬರ್ರಿ ನಾನು ತೂಕ ಮಾಡಿಸ್ತೀನಿ ತೂಕ ಮಾಡಿಸ್ತೀನಿ ಅಂತ ಹೇಳಿದ್ನಿ. ತೂಕ ಮಾಡ್ಸಿದ್ದೀನಿ, ಅರವತ್ತೊಂದು ಕೆ ಜಿ ಅದೀನಿ ನಾನು. ಫ್ಯಾಟ್ ಜಾಸ್ತಿ ಅದಂತ್ರಿ, ಮೂವತ್ತು ಪರ್ಸೆಂಟ್ ಜಾಸ್ತಿ ಅದಂತ. ಐವತ್ತು ಕೆ ಜಿ ಬರ್ಬೇಕಂದ, ನಾ ಆಗಿದ್ನ ಐವತ್ಮೂರು ಕೆ ಜಿ.
ಚಲೋ, ಏಲಕ್ಕಿ ಸಣ್ಣ ಪ್ಯಾಕೆಟ್ ಸಿಗ್ಲಿಲ್ಲ. ಚೆನ್ನಾಗಿದೆ ರೀ, ಎಂಬತ್ತೆರಡು ರೂಪಾಯಿ.
ಕಟ್ಟೈತೇನು?
ಅಕ್ಕ ಒಂದ್ಸು ಕಂತು ಕಟ್ ಮಾಡ್ಬಿಡ ವಿಡಿಯೋ ಪೂರ.
ಎಸ್, ಒಂದು ಕಿಲೋ ಆಗಲ್ಲ.
ಏ ಅಕ್ಕವ, ಆ ಬೇಡ, ಒಂದಿಷ್ಟು ಬೇಳೆ ಮಿಕ್ಸ್ ಮಾಡಿ ತಗೊಳ್ಳೋದು. ಹ್ಮ್, ಚಲೋ ಸರಿ ನಡಿ.
ಶೇಂಗಾ ಶೇಂಗಾ ಹೆಂಗ
ಇದಿ
ನೋಡು.
ಶೇಂಗಾ ನೋಡ್ರಿ,
ಏ, ನಲ್ವತ್ಮೂರು ಸಕ್ಕರೆ ಅಂತ ನೋಡು.
ಒಗಿಬಾರ್ದಂಗ ಹತ್ತಿ
ಅದಕ್ಕೆ ಕೊಡೋಕೆ ಹೋಗ್ಬಾರ್ದು.
ತಗೊಳ್ಳೋಣ ಒಂದ್ ಕಿಲೋ
ಮಿತ್ತೋತು ಏನು
ಇಲ್ಲ ಹಾಕ್
ಚಲಕತ್ತಿ? ಇದು ಹರಿದೈತಿ.
ಇದ್ರೊಳಗಡೆ ಹಂಗ ಒಂದ್ ಕೆಜಿ ಸಕ್ಕರೆ ತಗೊಂಡ್ ತಗೊಳಗದ ಬೇಡ ಅನ್ಸುತ್ತೆ ಹಿಂಗತ್ತೆ ಹಳೆಗಿನ್. ಏಯ್ ಅಲ್ಲಿ ಬಾದಾಮಿ ತಿನ್ನು.
ಹರಿದು ಹರಿದು ಪುಡಿ ಪುಡಿ ಮಾಡ್ತಾರೆ. बाप मार्केट से भी महंगा है इधर। One seven one eighty rupees apple ಐತಿ ಇಲ್ಲಿ. Two thirty four. Onion forty rupees. ಖತಮ್. Two ninety nine printed kurta.
ಏ ಮಲ್ಲ ಅಂತ.
ಏ, two two nine two ninety nine ಅಂತ.
<laughs>
ಯಾರು
ಯಾ ನೋಡಿ ನೋಡಿ ಈ ಕಡೆ.
ಬಟ್ಟಿ ಮಾಲ್ ರೀ. ಆ ಕೆಳಗ್ಲಿಂದ ಮ್ಯಾಲೆ ಹೊಂಟಿವಿ. ರೀ, ಏನು ಸಿಗ್ತಾ ಇಲ್ಲ. ತೆಪ್ಪಿಗೆ ಹಾಕಿ ನೋಡೋಣ ಇಲ್ಲಿ.
Four ninety nine. ಏ ಚಪ್ಪಲ್ ಇದ್ರು ನೋಡಿ ಶ್ರೀ.
ಇಲ್ಲಿ ತೆಪ್ಪಿಗೆ ಹಾಕೊಂತಾರೆ ಫಸ್ಟ್.
ಇದೆ.
ಚಪ್ಪಲ ದಿಕ್ಕ ನನಗ ಶ್ರೀ ನಿಂಗ್ ತೋರ್ಸಿದನ್ ಕ್ಯಾಪ್ ಪಟಾಕ್ ತೋರ್ಸಲ್ಲ.
ವಾವ್,
ಒಮ್ಮಕ್ ಚಂದ ಅನಸ್ತ ಅನ್ಕೋ.
ಚಪ್ಪಲ್ ನೋಡಿ, ಚಪ್ಪಲ್
ಬರಲ್ಲ, ದೊಡ್ಡದ ನೋಡಿ.
ದೊಡ್ಡ.
ಏ ತಗೋತೀರಲ್ಲ ನೀವು? ಸರಿ.
ತೋ ತೋ ಒಂದೆರಡು ತೋ. ಚ ಹಾಂ ತೋ. ಓಮಾ ಗಿರೇಗಾ ಗಿರೇಗಾ ಓಮಾ. ಬರ್ರಿ ಬರ್ರಿ, ಸ್ಲೋ ಸ್ಲೋ ಸ್ಲೋ. ಟ್ರಾಲಿ ಯಾರು ಬಿಟ್ಟು ಬರ್ರೋ ಹೋಗಿ ಈ ಕಡೆ ತೋ.
ಸಾಕ.
ಹಾಯ್ ಫ್ರೆಂಡ್ಸ್, ಬರ್ರಿ ಸದ್ಯ ನಾನು ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ನಿ. ಅದೇನೋ ಹೊಸದೈತಿ, ಅವೆಲ್ಲ ಕಮ್ಮಿ ರೇಟಿ ಅಂದ್ರ ಸಸ್ತಾ ಅದಾವ ಅಂತ ಹೇಳಂದ್ರೆ ಏನ್ ಸಸ್ತಾ ಇದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅಲ್ಲಿ ನೋಡಿದೆ ನಾನು. ಅಲ್ಲಿ ನಾನು ತಗೋ ಶ್ರೀ ಜಗ್ಬಾಡ ನಾವು ಜಗ್ಗದು ಒಂದ್ ಕೆಜಿ ಸಕ್ರಿ, ಅದು ಕೂಡ ಐವತ್ತು ರೂಪಾಯಿ ಎಲ್ಲ ಹೊರಗಡೆ ನಲವತ್ಮೂರದೈತಿ. ಆ ಯಾಕಂತಂದ್ರ ನಾನು ಮತ್ತೆ ಎಲ್ಲಿ ಹೋಗೋದಾಗತ್ತ, ಬಂದಿವಿ ಏನಿರ ತಗೋ ಅಂತೇಳಿ ಒಂದ್ ಕೆಜಿ ಸಕ್ ಆ ಒಂದ್ ಕೆ ಒಂದ್ ಪಾಕೆಟ್ ರವದ ಪಾಕೆಟ್ ಸಣ್ಣ ರವಾ ತಗೊಂಡಿನಿ. ಬಂದ್ ಕೆಸಿ ಪೇಜ್ ಮಾಡಿ ಅವ್ರಿಬ್ರಿಗೂ ಊಟ ಮಾಡ್ಸಿದ. ಅವ್ರು ಯಾಕೋ ನಮ್ಮ ಮನೆಯವ್ರು ಒಲ್ಲೆ ಅಂದ್ರು. ಮತ್ ನಾನು ಪಲಾವ್ ಮಾಡ್ಬೇಕಂತ ಮಾಡಿದ್ದೆ ರೀ ಇವತ್ತ. ಅವ್ರ ನಮ್ಮ ಮನೆಯವ್ರು ನಾನು ಊಟ ಒಲ್ಲೆ, ನಾನು ಅಲ್ಲಿ ಲೇಟಾಗಿ ಊಟ ಮಾಡೀನಿ ಅಂದ ಕಾರಣ ನಾನು ಕೂಡ ಎಲ್ಲಿ ನನಗೆ ಒಬ್ಬಾಕಿಗೆ ಮಾಡ್ಕೊಳ್ಳಿ ಅಂತ ಹೇಳಿ ಕೇಸಿ ನಾನು ನೋಡ್ರಿ ಏನ್ ರೆಡಿ ಮಾಡ್ಕೊಂಡಿನಿ ರಾತ್ರಿ ಊಟಕ್ಕ ಅಂತೇಳಿ. ಇದನ್ನ ತಿನ್ನಂಗಿಲ್ಲ ಆಕ್ಚುಲಿ, ನಾ ಬರೀ ಇದೇ ತಿಂದು ಮಕ್ಳದ್ ಆಗಂಗಿಲ್ಲ ನನಗ. ಬಜ್ಜಿ ತಗೊಂಡಿದ್ದೀವ್ರಿ ಅಲ್ಲಿ, ಅವ್ರು ಮಿರ್ಚಿ ಬಜ್ಜಿ ತಗೊಂಡಿದ್ರು, ನಾ ತಿಂದೆಲ್ಲ, ಹಂಗಾಗಿ ಸ್ವಲ್ಪ ಹೆವಿ ಅನ್ಸುತ್ತ ಊಟ ಅಂತೇಳಿ ಒಂದ್ ಐದಾರು ಪ ಬಟಾಣಿ ಕಾಳು. ಫ್ರೆಂಡ್ಸ್ ಬರ್ರಿ ಸದ್ಯ ನಾನು ಲಾಗ್ ಮತ್ತೆ ಸ್ಟಾರ್ಟ್ ಮಾಡಿದ್ನಿ. ಅದೇನೋ ಹೊಸದೈತಿ, ಅವೆಲ್ಲ ಕಮ್ಮಿ ರೇಟಿ ಅಂದ್ರ ಸಸ್ತಾ ಅದಾವ ಅಂತ ಹೇಳಂದ್ರೆ ಏನ್ ಸಸ್ತಾ ಇದು, ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಅಲ್ಲಿ ನೋಡಿದೆ ನಾನು. ಅಲ್ಲಿ ನಾನು ತಗೋ ಶ್ರೀ ಜಗ್ಬಾಡ ನಾವು ಜಗ್ಗದು ಒಂದ್ ಕೆಜಿ ಸಕ್ರಿ, ಅದು ಕೂಡ ಐವತ್ತು ರೂಪಾಯಿ ಎಲ್ಲ ಹೊರಗಡೆ ನಲವತ್ಮೂರದೈತಿ. ಆ ಯಾಕಂತಂದ್ರ ನಾನು ಮತ್ತೆ ಎಲ್ಲಿ ಹೋಗೋದಾಗತ್ತ, ಬಂದಿವಿ ಏನಿರ ತಗೋ ಅಂತೇಳಿ ಒಂದ್ ಕೆಜಿ ಸಕ್ ಆ ಒಂದ್ ಕೆ ಒಂದ್ ಪಾಕೆಟ್ ರವದ ಪಾಕೆಟ್ ಸಣ್ಣ ರವಾ ತಗೊಂಡಿನಿ. ಬಂದ್ ಕೆಸಿ ಪೇಜ್ ಮಾಡಿ ಅವ್ರಿಬ್ರಿಗೂ ಊಟ ಮಾಡ್ಸಿದ. ಅವ್ರು ಯಾಕೋ ನಮ್ಮ ಮನೆಯವ್ರು ಒಲ್ಲೆ ಅಂದ್ರು. ಮತ್ ನಾನು ಪಲಾವ್ ಮಾಡ್ಬೇಕಂತ ಮಾಡಿದ್ದೆ ರೀ ಇವತ್ತ. ಅವ್ರ ನಮ್ಮ ಮನೆಯವ್ರು ನಾನು ಊಟ ಒಲ್ಲೆ, ನಾನು ಅಲ್ಲಿ ಲೇಟಾಗಿ ಊಟ ಮಾಡೀನಿ ಅಂದ ಕಾರಣ ನಾನು ಕೂಡ ಎಲ್ಲಿ ನನಗೆ ಒಬ್ಬಾಕಿಗೆ ಮಾಡ್ಕೊಳ್ಳಿ ಅಂತ ಹೇಳಿ ಕೇಸಿ ನಾನು ನೋಡ್ರಿ ಏನ್ ರೆಡಿ ಮಾಡ್ಕೊಂಡಿನಿ ರಾತ್ರಿ ಊಟಕ್ಕ ಅಂತೇಳಿ. ಇದನ್ನ ತಿನ್ನಂಗಿಲ್ಲ ಆಕ್ಚುಲಿ, ನಾ ಬರೀ ಇದೇ ತಿಂದು ಮಕ್ಳದ್ ಆಗಂಗಿಲ್ಲ ನನಗ. ಬಜ್ಜಿ ತಗೊಂಡಿದ್ದೀವ್ರಿ ಅಲ್ಲಿ, ಅವ್ರು ಮಿರ್ಚಿ ಬಜ್ಜಿ ತಗೊಂಡಿದ್ರು, ನಾ ತಿಂದೆಲ್ಲ, ಹಂಗಾಗಿ ಸ್ವಲ್ಪ ಹೆವಿ ಅನ್ಸುತ್ತ ಊಟ ಅಂತೇಳಿ ಒಂದ್ ಐದಾರು ಪ ಬಟಾಣಿ ಕಾಳು ಇದನ್ನ ಸುಲ್ಕೊಂಡಿನ್ರಿ. ಒಂದ್ ಗಜ್ರಿ ಪೂರ್ತಿ ತಗೊಂಡಿನಿ, ಒಂದ್ ಸೌತೆಕಾಯಿ.
ಎಷ್ಟು ಸಾರ್ತದೆ ಶ್ರಮ ನೋಡು ಹಾರ್ತದ ನೋಡು.
ಅವ್ರು ಬಜ್ಜಿ ತಿನ್ನೋದೆಲ್ಲ ಸಾಕ್ ಮಾಡ್ತೀನಿ ಅಂತ ಹೇಳಿದ್ರು ನೋಡ್ರಿ, ಹಂಗಾಗಿ ನಾನು ಕೂಡ ಬಜ್ಜಿ ತಿಂದಿದ್ನಿ, ಹೆವಿ ಅನ್ಸುತ್ತೆ ಅಂತೇಳಿ. ಆಕ್ಚುಲಿ ಇದೆಲ್ಲ ತಿನ್ನಂಗಿಲ್ಲ ನಾನು, ಇರ್ಲಿ ಅಂತ ಯಾಕೆ ಒಂದ್ ಸೌತೆಕಾಯಿ, ಒಂದ್ ಗಜ್ರಿ ಪೂರ್ತಿ, ಒಂದ್ ಐದಾರು ಬಟಾಣಿ ಕಾಳು ಪೂರ್ತಿ ಇದು ಸುಲ್ಕೊಂಡಿನಿ. ಒಂದಿಷ್ಟು ರುಚಿಗೆ ಚಾಟ್ ಮಸಾಲ ಹಾಕೊಂಡಿನ್ರಿ, ಸಾಕಾಗುತ್ತೆ, ರಗಡ ಆಗುತ್ತೆ. ಅವ್ರು ನೂಡಲ್ಸ್ ತೊಗೊಂಬರ್ತೀವಿ ಅಂದ್ರು ಹ್ಞೂ ಅಂತ ಅಂದು ನಮ್ಮ ಮನೆಯವ್ರು ಇದ್ರ ಇಲ್ಲ, ನಾನು ಇವತ್ತು ಒಬ್ರು ರಿಟೈರ್ಮೆಂಟ್ ಪಾರ್ಟಿ ಇತ್ತು, ನಾನು ಮಧ್ಯಾಹ್ನ ಉಂಡಿನಿ, ಲೇಟಾಗಿ ಬರೋ ಮುಂದಾಗ ಊಟ ಮಾಡಿ ಬಂದೀನಿ, ನಂಗೆ ಏನು ಹೋಗಂಗಿಲ್ಲ, ನಿನ್ ಬಜ್ಜಿ ಸಾಕಾಗುತ್ತಾ ಅಂದ್ರು. ಅರ್ಧ ಪ್ಲೇಟ್ ತಗೊಂಡ್ರೆ ನನಗೂ ವಜ್ಜೆ ಆಗತ್ತೆ ರೀ. ನಾನು ಜ ಏನೋ ಒಂದಿಷ್ಟ ತಿಂತೀನಿ ಅಂತ ಹೇಳಿದ್ನಿ, ಅರ್ಧ ಪ್ಲೇಟ್ ಅಂದ್ರೆ ಸಿಕ್ಕಾಪಟ್ಟೆ ರೀ, ಅದು ಭಾಳ ಇರ್ತೈತಿ. ಅವ್ರೇನು ಉಣ್ಣಲ್ಲ ಅಂದ್ರೆ ಸುಮ್ಮನೆ ಯಾಕೆ ಬಿಡು, ಮತ್ತೆ ಎಪ್ಪತ್ತು ರೂಪಾಯಿ ಕೊಟ್ಟು ತೊಗೊಂಬರೋದು ಅನ್ಕೊಂಡು ಇದಿಷ್ಟ್ರ ಮ್ಯಾಗ ನಾನು ಮುಗ್ಸಿದ್ರ ಅನ್ಕೊಂಡು ಬಿಟ್ಟಿದ್ವಿ. ಇವತ್ತು ಚಾ ಕುಡ್ದಿಲ್ರಿ ಸಂಜೆನಾಗ, ಅಲ್ಲಿ ಹೊರಗಡೆ ಹೋಗ್ತೀವಿ ಅಂತ.
ಚಾ ಕುಡ್ದು ಹೋಗಿದ್ರ ಒಂಥರ ತಲಿ ಫ್ರೆಶ್ ಇರ್ತೈತಿ. ಇದನ್ನ ತಿಂದ ಆದ್ಮೇಲೆ ಒಂದಿಷ್ಟು ಚಾ ಕುಡಿತೀನ್ರಿ. ಇನ್ನೊಂದು ಅಲ್ಲಿ ಹೋಗಿದ್ವಿ ನೋಡ್ರಿ, ಅದನ್ನ ವಿಡಿಯೋ ಮಾಡೋದಾಗ್ಲಿಲ್ಲ ನಾನು, ಅವ್ರು ಮಾಡಿದ್ರೆ ಏನಂತಾರ ಅಂತೇಳಿ. ಅಲ್ಲಿ ಮಾಲ್ ಹೊರಗಡೆ ಫ್ರೀ ಅಂತ ಆ, ನಮ್ದು ವೇಟ್ ಚೆಕ್ ಮಾಡ್ತಾರ. ಮತ್ತ ನಮ್ದು ಅಂದ್ರ ನಮ್ ದೇಹದಾಗ ಹೆಚ್ಚಿನ ಫ್ಯಾಟ್ ಎಷ್ಟೈತಿ, ಮತ್ತ ಅದೇನು ಬಿ ಪಿ ಶುಗರ್ ಪ್ರತಿಯೊಂದನು ಇದ್ರ ಮ್ಯಾಗ ಗೊತ್ತಾಗತ್ತಂತ. ಈಗ ನಿಂತ ಹಿಂಗ್ ಗಾಡಿ ಹೆಂಗ್ ಹೊಡಿತಾರ ಹಿಂಗತೆ ಹಿಡ್ಕೊಳ್ಳೋದ್ರಿ, ಅದೆಲ್ಲ ಮಜಲ್ ಗಿಜಲ್ ಎಲ್ಲ ತೋರ್ಸುತ್ತಂತ ಕೈ ಒಳಗ ತೋರ್ಸುತ್ತಂತ್ರಿ ಮಷಿನ್ ಒಳಗ. ನನ್ ವೇಟ್ ಬಂದು ಅರವತ್ತೊಂದ್ ಕೆಜಿ ಅದೀನ್ರಿ ನಾನು. ಅರವತ್ತೊಳಗ ಅದಿನಂತೇಳಿ ಇವತ್ತನೇ ಹೇಳಿದ್ನಿ ನಾನು, ಅರವತ್ತೊಂದ್ ಕೆಜಿ, ಈ ಅರವತ್ತೊಂದ್ ಕೆಜಿ ಅದೀನಿ. ನೋಡೋಣ ಅಂತ ಈಗ ಸಣ್ಣದ್ರಾಗ ಎಲ್ಲಿ ಚೆಕ್ ಮಾಡಕ್ ಹೋಗಂಗಿಲ್ಲ ನಾನು. ಡೈಲಿ ಒಂದಿಷ್ಟು ಇದನ್ನ ವ್ಯಾಯಾಮ ಅದ್ ಮಾಡ್ತೀನಿ. ಏನ ಹೆಚ್ಚಾಗ್ಲಿಕ್ಕೆ ಆಗ್ಲಿಲ್ಲ, ಕರೆಕ್ಟ್ ಆಗಿ ಇದ್ದಷ್ಟರೇ ಇರ್ತೀನೋ ಇಲ್ಲ ಅರವತ್ತು ಕೆಜಿ ಒಳಗ್ ಬರ್ತೀನೋ ಅಂತೇಳಿ ಮತ್ತೊಂದಿನ ಎಂದಾದ್ರೂ ನಾನು ಚೆಕ್ ಮಾಡಿದಾಗ ಇದನ್ನ ಮಾಡ್ತೀನಂತ. ಈ ಸದ್ಯಕ್ಕಂತ ಅರವತ್ತೊಂದು ಕೆಜಿ ಇದ್ದೀನಿ. ಇದನ್ನೆಲ್ಲ ತಿಂತೀನಂತ, ತಿಂದು ನಾನು ನಿಮ್ಗೆ ಮತ್ತೆ ನಾಳೆ ಸಿಗ್ತೀನಂತ. ಸದ್ಯಕ್ಕೆ ಇವತ್ತಿನ ವಿಡಿಯೋಕ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗೋಣಂತ. ಬಾಯ್.